ಸಪೋರ್ಟಿವ್ ಇರಲ್ಲ, ಹಾಗೇನೆ ಅರ್ನ್ ಮಾಡಬೇಕು ಅನ್ನೋ ಆಸೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Ashu's vlog Kannada. So ಇವತ್ತು ನಾವು ಐಬ್ರೋಸ್ನ ಹೇಗೆ ಮಾಡೋದು, ಐಬ್ರೋಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಫ್ರೀಯಾಗಿ ಬ್ಯೂಟಿಷಿಯನ್ ಕ್ಲಾಸ್ನ ನೀವು ಆರಾಮಾಗಿ ಮನೆಯಲ್ಲೇ ಕೂತು ಕಲಿಬೋದು ಕೂಡ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆಲ್ಲ ನನ್ನ ವಿಡಿಯೋ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಎಷ್ಟೋ ಜನಕ್ಕೆ ಮನೆಯಲ್ಲಿ ಸಪೋರ್ಟಿವ್ ಇರಲ್ಲ, ಹಾಗೇನೆ ಟೈಮ್ ಕೂಡ ಇರಲ್ಲ, ಆದರೆ ಅರ್ನ್ ಮಾಡಬೇಕು ಅನ್ನೋ ಆಸೆ ನಿಜವಾಗ್ಲೂ ಇರುತ್ತೆ. ಸೊ ಅಂಥವರು ನನ್ನ ವಿಡಿಯೋನ ನೋಡ್ಕೊಂಡು ನೀವು ಆರಾಮ ಬ್ಯೂಟಿಷಿಯನ್ ಕ್ಲಾಸ್ನ ನೀವು ಕಲಿತಾ ಹೋಗ್ಬೋದು. ನಾನು ನಿಮ್ಮ ಜೊತೆ ನಿಲ್ತೀನಿ. ದಯವಿಟ್ಟು ನೀವು ಹಾಗೇನೆ ನನಗೆ ಸಪೋರ್ಟ್ ಮಾಡ್ತಾ ನನ್ನ ವಿಡಿಯೋಸ್ನ ನೋಡಿಕೊಂಡು ನೀವು ಕಲಿತಾ ಅರ್ನ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ಫಸ್ಟ್ ನಾವು ಐಬ್ರೋ ಶೇಪ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೇನೆ ಐಬ್ರೋ ಶೇಪ್ನ ಯಾವ್ಯಾವ ಫೇಸಿಗೆ ಯಾವ್ಯಾವ ಶೇಪ್ನ ಕೊಡಬೇಕು ಅಂತ ತಿಳ್ಕೊಳ್ತಾ ಹೋಗೋಣ. ಇದಾದಮೇಲೆ ನಾವು ಐಬ್ರೋಸ್ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ಕಲಿತಾ ಹೋಗೋಣ. ಫಸ್ಟ್ ನಾವು ಐಬ್ರೋ ಶೇಪ್ ಬಗ್ಗೆ ತಿಳ್ಕೊಬೇಕು, ಹಾಗೇನೆ ಫೇಸ್ ಶೇಪ್ಗಳ ಬಗ್ಗೆ ತಿಳ್ಕೊಬೇಕು, ಹಾಗೇನೆ ಐಬ್ರೋಸಲ್ಲಿ ಏನೇನು ಪಾಯಿಂಟ್ಸ್ ಇರುತ್ತೆ, ಮೇನ್ ಪಾಯಿಂಟ್ಸ್, ಅದನ್ನು ತಿಳ್ಕೊಳ್ತಾ ಹೋಗೋಣ.
ಐಬ್ರೋಸ್ನಲ್ಲಿ ಇಷ್ಟು ರೀತಿಯಷ್ಟು ಶೇಪ್ಗಳನ್ನ ಮಾಡ್ಬೋದು: Straight, upward, soft arch, medium arch, high arch, S shape, round, round arch. ಇದ್ರ ಜೊತೆಗೆ ನಾವು ಫಸ್ಟಿಗೆ ನಮ್ಮ ಫೇಸ್ ಶೇಪ್ಗಳನ್ನ ತಿಳ್ಕೊಂಬಿಡೋಣ. ಯಾಕೆ ಅಂತಂದರೆ ಫೇಸ್ ಶೇಪ್ನ ತಕ್ಕಂತೆಯೇ ನಾವು ಐಬ್ರೋಸ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಫಸ್ಟಿಗೆ ಇಲ್ಲಿ oval, square, round, diamond shape, ಹಾಗೆಯೇ ರೆಕ್ಟ್ಯಾಂಗಲ್ ಶೇಪ್, ಹಾರ್ಟ್ ಶೇಪ್. ನಮಗೆ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಇಷ್ಟು ಫೇಸ್ ಶೇಪ್ಗಳು ಸಿಗ್ತಾ ಹೋಗುತ್ತೆ.
ನಿಮಗೆ ಕನ್ಫ್ಯೂಸ್ ಆಗೋ ಥರ ಏನಾದ್ರು ಇತ್ತು ಅಂತಂದರೆ ನೀವು ಒಂದು ನೋಟ್ಬುಕ್ ಹಾಗೇನೆ ಒಂದು ಪೆನ್ನನ್ನು ಇದಕ್ಕೆ ಅಂತಲೇ ಎತ್ತಿಟ್ಬಿಡಿ. ನಾನು ಯಾವಾಗಲೂ ಹೇಳಬೇಕಾದ್ರೆ ಇದನ್ನೆಲ್ಲ ಪ್ಲೀಸ್ ಮೆನ್ಷನ್ ಮಾಡಿ ಬರ್ಕೊಳ್ಳಿ.
ಹಾಗೆಯೇ ನಾವಿಲ್ಲಿ ಯಾವ್ಯಾವ ಫೇಸ್ ಶೇಪಿಗೆ ಯಾವ್ಯಾವ ಶೇಪ್ ಐಬ್ರೋ ಸೂಟ್ ಆಗುತ್ತೆ ಅಂತ ಚೆಕ್ ಮಾಡ್ಕೊಂಬಿಡೋಣ ಒಂದ್ಸಲ. ಸೊ ರೌಂಡ್ ಶೇಪಿಗೆ ಅಪ್ವರ್ಡ್,
ಲಾಂಗ್ ಫೇಸಿಗೆ ಸಾಫ್ಟ್ ಟಚ್, ಸ್ಕ್ವೇರ್ ಫೇಸಿಗೆ ಮೀಡಿಯಮ್ ಆರ್ಚ್, ರೆಕ್ಟ್ಯಾಂಗಲ್ ಶೇಪಿಗೆ ಮೀಡಿಯಮ್ ರೌಂಡ್, ಹಾರ್ಟ್ ಫೇಸಿಗೆ ರೌಂಡ್. ಇದೇ ರೀತಿ ನಾವು ಶೇಪ್ಗಳನ್ನ ಡಿವೈಡ್ ಮಾಡ್ಕೋಬೇಕು.
ಹಾಗೇನೆ ಇಲ್ಲಿ ನಾವು ಐಬ್ರೋಸ್ ಮಾಡೋದಕ್ಕೆ ಥ್ರೆಡ್ ನೇಮ್ನ ತಿಳ್ಕೊಂಬಿಡೋಣ. ಯಾಕೆ ಅಂದರೆ ಇದು ತುಂಬ ಸಾಫ್ಟ್ ಕಾಟನ್ ಆರ್ಗ್ಯಾನಿಕ್ ಥ್ರೆಡ್ ಆಗಿರುತ್ತೆ. ಹಾಗಾಗಿ ನಾನು ಇದೇ ಥ್ರೆಡ್ನ ಪ್ರಿಫರ್ ಮಾಡ್ತೀವಿ. ನಾನು ಅಂತಲ್ಲ, ಎಲ್ಲ ಸಲೂನ್ ಆ್ಯಂಡ್ ಪಾರ್ಲರ್ಗಳು ಸಜೆಷನ್ ಕೂಡ ಇದೆ.
ಐಬ್ರೋಸ್ ಮಾಡೋದಕ್ಕೆ ನಮಗೆ ಇದರ ಜೊತೆಗೆ ಸಿಸರ್ ಕೂಡ ಬೇಕು, ಮಿನಿ ಸಿಸರ್. ಎಕ್ಸ್ಟ್ರಾ ಏನೇನು ಹೇರ್ಸ್ ಬರುತ್ತಲ್ಲ ಅದನ್ನೆಲ್ಲ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಟ್ಯಾಲ್ಕಮ್ ಪೌಡರ್ ಕೂಡ ಬೇಕಾಗುತ್ತೆ ನಮಗೆ.
ಸೊ ನಾವಿಲ್ಲಿ ಐಬ್ರೋ ಶೇಪ್ನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಐಡಿಯಾಸ್ ಎಲ್ಲ ನಿಮಗೆ ಗೊತ್ತಿರಲ್ಲ ಅಲ್ಲ, ಅದನ್ನು ಇಲ್ಲಿ ಕಲಿತಾ ಹೋಗೋಣ. ನಮಗೆ ಇಲ್ಲಿ ನೋಸ್ ಪಾಯಿಂಟಿಂದ ಐಬ್ರೋ ಶೇಪ್ ಸ್ಟಾರ್ಟ್ ಆಗುತ್ತೆ. ನೋಸ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ಟ್ರೇಟ್ ಆಗಿ ಹಿಡಿದ್ರೆ ನಮಗೆ ಯಾವುದೇ ಫೇಸಲ್ಲಾದರೂ ಸ್ಟಾರ್ಟಿಂಗ್ ಪಾಯಿಂಟ್ ಸಿಕ್ಬಿಡುತ್ತೆ. ಅದಾದಮೇಲೆ ಸ್ವಲ್ಪ ಕ್ರಾಸ್ ಮಾಡ್ತಾ ಮಾಡ್ತಾ ಹಾಗೆಯೇ ನಮಗೆ ಸೆಂಟರ್ ಪಾಯಿಂಟ್ ಕೂಡ ಸಿಗ್ತಾ ಹೋಗುತ್ತೆ. ಇದು ನಮಗೆ ಸೆಂಟರ್ ಪಾಯಿಂಟ್. ಇದೇ ರೀತಿ ನೋಸ್ ಕಾರ್ನರ್ ಪಾಯಿಂಟಿಂದ ಸ್ಕ್ವೇರ್ ಟೈಪಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಐಬ್ರೋಸ್ ಕಾರ್ನರ್ ಪಾಯಿಂಟ್ ಸಿಗುತ್ತೆ. ಸೊ ನಮಗೆ ಇಲ್ಲಿ ಮೂರು ಪಾಯಿಂಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Eyebrow starting point, eyebrow centre point, eyebrows corner point. ಇದಿಷ್ಟನ್ನು ನಾವು ತಿಳ್ಕೊಂಬಿಟ್ರೆ ಒಂದು ಆರ್ಚ್ ಶೇಪ್ ಅಥವಾ ಒಂದು ರೌಂಡ್ ಶೇಪ್ ಅಥವಾ ಒಂದು ಸ್ಕ್ವೇರ್ ಶೇಪ್ ಐಬ್ರೋಸ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಅಂದ್ಬಿಟ್ಟು ನಾವು ಆರಾಮಾಗಿ ಕಲಿತಾ ಹೋಗ್ಬಿಡ್ಬೋದು. ನಾವು ಪ್ರತಿ ಒಂದು ಕ್ಲಾಸ್ನಲ್ಲಿ ಕೂಡ ಕಲಿತಾ ಹೋಗೋಣ. ಸ್ಟ್ರೇಟ್ ಐಬ್ರೋಸ್ ಹೇಗೆ ಮಾಡೋದು, ಹಾಗೆಯೇ ಸ್ಕ್ವೇರ್ ಐಬ್ರೋಸ್ ಹೇಗೆ ಮಾಡೋದು, ರೌಂಡ್ ಶೇಪ್ ಐಬ್ರೋಸ್ ಹೇಗೆ ಮಾಡೋದು, ಅಥವಾ ಎಸ್ ಶೇಪಲ್ಲಿ ಐಬ್ರೋಸ್ನ ಹೇಗೆ ಮಾಡೋದು ಅಂತ ಪ್ರತಿ ಒಂದು ಕ್ಲಾಸ್ನಲ್ಲಿ ತುಂಬ ಇಂಪಾರ್ಟೆಂಟ್ ಕೊಟ್ಟು ಒಂದು ಒಂದು ಶೇಪ್ನ ಕಲಿತಾ ಹೋಗೋಣ. ಆವಾಗ ನಮಗೆ ತುಂಬ ಈಸಿ ಅನಿಸುತ್ತೆ.
ಹಾಗೆಯೇ ನಾವಿಲ್ಲಿ ಟ್ಯಾಲ್ಕಮ್ ಪೌಡರ್ನ ಯಾಕೆ ಯೂಸ್ ಮಾಡಬೇಕು ಅಂತ ತಿಳ್ಕೊಳ್ತಾ ಹೋಗೋಣ. Talcum powder mineral composed of hydrated magnesium silicate ಆಗಿದೆ. ಇದರಲ್ಲಿ ನಮಗೆ ಲಾಟ್ಸ್ ಆಫ್ ಮಿನರಲ್ ಸಿಗ್ತಾ ಹೋಗುತ್ತೆ. ಹಾಗೆಯೇ ನಮ್ಮದೇ ಎಷ್ಟೇ ಸಾಫ್ಟ್ ಸ್ಕಿನ್ ಆಗಿರಲಿ, ಈಸಿಯಿಂದ ನಮ್ಮ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಟ್ಯಾಲ್ಕಮ್ ಪೌಡರ್ ಯೂಸ್ ಮಾಡೋದ್ರಿಂದ ಪೇಯ್ನ್ಲೆಸ್ ಐಬ್ರೋಸ್ನ ಕ್ರಿಯೇಟ್ ಮಾಡ್ಬೋದು. ಸೊ ನಾವಿಲ್ಲಿ ಐಬ್ರೋಸ್ ಇನ್ಫಾರ್ಮೇಷನ್ನ ಸ್ವಲ್ಪ ಸ್ವಲ್ಪನೇ ತಿಳ್ಕೊತಾ ಬಂದಿದ್ದೀವಿ. ಮತ್ತು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಐಬ್ರೋ ಥ್ರೆಡ್ನ ಹೇಗೆ ಇಟ್ಕೊಳ್ಳೋದು, ಹಾಗೆಯೇ ಐಬ್ರೋಸ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಇದನ್ನು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಒಂದು ನೋಟ್ಬುಕ್ನಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ಆವಾಗ ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಯಾವಾಗಲೂ ವೀಡಿಯೋಸೇ ನೋಡ್ತಾ ಇರೋಕ್ಕಾಗಲ್ಲ, ಹಾಗಾಗಿ ಇದಕ್ಕೆ ಅಂತಲೇ ಒಂದು ನೋಟ್ಬುಕ್ಕನ್ನು ಎತ್ತಿಟ್ಬಿಡಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.